ಇವತ್ತು ನಮ್ಮ ಐತಿಹಾಸಿಕ ಮುಳಬಾಗಿಲು ತಾಲೂಕಿನ ಮೂಡಲಬಾಗಿಲು, ಇವತ್ತೇನು ವಿಜಯನಗರ ಸಾಮ್ರಾಜ್ಯಕ್ಕೆ ಮೂಡಲು ಬಾಗಿಲು ಅಂತ ಹೆಸರು ಪಡ್ತಕ್ಕಂಥ ಮುಳುಬಾಗಿಲಿನ ಶ್ರೀ ಪ್ರಸಿದ್ಧ ಆಂಜನೇಯ ಸ್ವಾಮಿ ರಥೋತ್ಸವನ್ನ ಭಾರಿ ವಿಜೃಂಭಣೆಯಿಂದ ತಾಲೂಕಾ ಆಡಳಿತ ಮಂಡಳಿ ನಡೆಸ್ಕೊಡ್ತಾ ಇದೆ. ಸೊ ನಾವೆಲ್ಲ ಬಂದು ದೇವರ ದರ್ಶನ ಪಡೆದು ರಥವನ್ನ ಎಳೆ ಮುಖಾಂತರವಾಗಿ ಸ್ವಾಮಿಯ ಆಶೀರ್ವಾದ ಪಡ್ಕೊಂಡು ಹೋಗ್ತಾ ಇದೀವಿ. ಸ್ವಾಮಿಗೆ ಒಂದೇ ಕೇಳ್ಕೊಂಡಿದೀನಿ, ಇವತ್ತು ರೈತಾಪಿ ಜನಾಂಗ ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ. ದಯವಿಟ್ಟು ಮುಳಬಾಗಿಲು ತಾಲೂಕಲ್ಲಿ ಯಾವುದೋ ವಿಘ್ನಗಳು ಎದುರಾಗದಂತೆ ಕಾಪಾಡಪ್ಪ ತಂದೆ. ಮುಂದಿನ ದಿವಸದಲ್ಲಿ ಮಳೆ ಬೆಳೆ ಚೆನ್ನಾಗಾಗಿ ರೈತರು ಸಂತಸವಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ದೇವರನ್ನ ಹರಕೆ ಮಾಡ್ಕೊಂಡು ಶಾಸಕರಾಗಿ ರಥಕ್ಕೆ ಪೂಜೆ ಮಾಡು ಎಲ್ಲ ಒಂದು ಭಕ್ತಾದಿಗಳು ಮಾತಾಡ್ಕೊಂಡು ಇವತ್ತು ವಿಶೇಷವಾಗಿ ಏನಂದ್ರೆ ಇವತ್ತು ಬರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೂ ಇವತ್ತು ಊಟದ ವ್ಯವಸ್ಥೆ ಮಾಡಿದ್ವಿ. ಇನ್ ಮುಂದೆ ಪ್ರತಿ ದಿವಸ ಕೂಡ ಶನಿವಾರ ಮತ್ತು ಭಾನುವಾರ ದಿವಸ ಬರ್ತಕ್ಕಂಥ ಭಕ್ತಾದಿಗಳಿಗೆ ನಮ್ಮ ಯಾತ್ರಿ ನಿವಾಸದಲ್ಲಿ ಊಟದ ವ್ಯವಸ್ಥೆನ ಮಾಡಿದ್ವಿ. ಯಾತ್ರಿ ನಿವಾಸ ಓಪನ್ ಮಾಡಿದ್ವಿ. ಎಲ್ಲಾ ಭಕ್ತಾದಿಗಳು ದಯವಿಟ್ಟು ಈ ಒಂದು ಆಂಜನೇಯ ಸ್ವಾಮಿ ಪ್ರಸಾದವನ್ನ ಸ್ವೀಕಾರ ಮಾಡಿ ಹೋಗ್ಬೇಕಂತ ನಾನು ಕಳಕಳಿಯಾಗಿ ಮಾಡ್ಕೊಂತೀವಿ. ಇನ್ನ ಭಗವಂತ ಇರೋ ಶಕ್ತಿ ಇರೋ ದಿವಸ ಕೂಡ ನಾವೆಲ್ಲ ಸೇರಿ ಒಬ್ಬ ಶಾಸಕನಾಗಿ ಶನಿವಾರ ಭಾನುವಾರ ಬರ್ತಕ್ಕಂಥ ಏನು ರಾಜ್ಯಾದ್ಯಂತ ಬರ್ತಕ್ಕಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನ ಮಾಡಿದ್ವಿ. ದಯವಿಟ್ಟು ಎಲ್ಲಾ ಭಕ್ತಾದಿಗಳು ಕೂಡ ಇದನ್ನ ಪ್ರಯೋಜನ ಪಡೆದು ಆಶೀರ್ವಾದ ಪಡೆದು ಹೋಗ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಈಗ ಇದನ್ನು ಮುಗಿಸಿ 3 ಗಂಟೆಗೆ, 2 ಗಂಟೆ 3 ಗಂಟೆಗೆ ಕುಸ್ತಿ ಪಂದ್ಯಾವಳಿಗಳಿದೆ. ಅದಾದ ನಂತರ ಸಾಯಂಕಾಲ ಕರಗ ಇದೆ. ಇದನ್ನೆಲ್ಲ ವಿಜೃಂಭಣೆಯಿಂದ ಮಾಡ್ಬೇಕಂತ ಕರ್ತವ್ಯನ ಹೊಂದ್ಕೊಂಡು ಇವತ್ತು ಇಂಡೈರೆಕ್ಟ್ ನಿಲ್ಕೊಂಡು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಸೊ ಎಲ್ಲವನ್ನ ಆಡಳಿತ ಮುಂದೆ ಬಿಟ್ಟು ನಡೆಸ್ಕೊಡ್ತಾ ಇದೀವಿ. ಸೊ ಮುಂದಿನ ದಿವಸಗಳಲ್ಲಿ ಇನ್ನೂ ವಿಜೃಂಭಣೆಯಿಂದ ಮಾಡ್ಲಿಕ್ಕೆ ಆ ಭಗವಂತ ಶಕ್ತಿ ಕೊಡ್ಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ.